ನೀವು ಬನ್ನಿರಣ್ಣ, ಹಾಡ ಕೇಳಾಕ ನೀವು ಬನ್ನಿರಣ್ಣ, ಸರ್ಕಾರದ ಯೋಜನೆ ಬಂದ.
ಚಿನ್ನ ತರುವೋಣ ಬಾರ ಕೋಲು ಕೋಲ, ಅರಸನ ಅಂಗಳಕ್ಕೆ ಸರಸ.
ಈ ಒಂದು ಸರ್ಕಲ್ ಆವರಣದಲ್ಲಿ ಹಮ್ಮಿಕೊಂಡಿರುವ ಸಮಸ್ತ ನಾಗರಿಕ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಈ ಮೂಲಕ ಸವಿನಯ ಪ್ರಾರ್ಥನೆ. ಮತ್ತೊಮ್ಮೆ ಕರ್ನಾಟಕ ಸರ್ಕಾರ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ದಾವಣಗೆರೆ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ದಾವಣಗೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಚಿಕ್ಕಬನ್ನಟ್ಟಿ ಗ್ರಾಮದ ಈ ಒಂದು ಸರ್ಕಲ್ ಆವರಣದಲ್ಲಿ ಸರ್ಕಾರದ ವಿವಿಧ ಯೋಜನೆಗಳ ಕುರಿತಾದಂತಹ ಮಾಹಿತಿ ನೀಡತಕ್ಕಂಥ ವಿನೂತನ ಜನಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಸಾರ್ವಜನಿಕ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ಈ ಮೂಲಕ ಸವಿನಯ ಪ್ರಾರ್ಥನೆ.
ದೂರ ಇರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ದಯಮಾಡಿ ಕಾರ್ಯಕ್ರಮ ಉಚಿತವಾಗಿರುತ್ತೆ, ಹತ್ರಕ್ಕೆ ಬಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ಮನವಿಯ ಪ್ರಾರ್ಥನೆ.
ಕಿನ್ನೂರು ನುಡಿಸೋಣ ಧ್ವನಿ ಚಂದವು, ಕಿನ್ನೂರು ನುಡಿಸೋಣ ಬೆರಳಿನಿಂದ ಚಂದವ, ಚುಕ್ಕಿ ನುಂಗ್ರಕ್ಕೆ ನಾರಿ ಮನಸೋತಳು, ಬೆಳ್ಳಿ ನುಂಗ್ರಕ್ಕೆ ನಾರಿ ಮನಸೋತಳು, ಚುಕ್ಕಿ ನುಂಗ್ರಕ್ಕೆ ನಾರಿ ಮನಸೋತಳು, ಬೆಳ್ಳಿ ನುಂಗ್ರಕ್ಕೆ ನಾರಿ ಮನಸೋತಳು. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು, ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು. ಅಲ್ಲದೆ ಕಣೆ ನನ್ನ ರಮಾನೆ ನಾರಿ, ಅಲ್ಲದೆ ಕಣೆ ನನ್ನ ರಮಾನೆ, ಅಲ್ಲದೆ ಕಣೆ ನನ್ನ ರಮಾನೆ, ಅಲ್ಲದೆ ಕಣೆ ನನ್ನ ರಮಾನೆ. ಎಲ್ಲೋ ಜೋಗಪ್ಪ
ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ.
ಕಾರವಾರ ಕೇರಿಯ ಗಾರೆ ಪಡ್ಸಾಲೆ ಮೇಲೆ, ಕಾರವಾರ ಕೇರಿಯ ಗಾರೆ ಪಡ್ಸಾಲೆ ಮೇಲೆ, ಲೋಲಕಿ ನುಡಿಯ
ನುಡಿಸೋನೆ ಜೋಗಿ, ಲೋಲಕಿ ನುಡಿಯ ನುಡಿಸೋನೆ ಜೋಗಿ, ಮೊಗ್ಗಾಗಿ ಬಾರೋ ತೋಡಿಗೆ, ಮೊಗ್ಗಾಗಿ ಬಾರೋ ತೋಡಿಗೆ.
ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ
ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ,
ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ನನ್ನ ತೋಳಲ್ಲಿ ನಿನ್ನ ಕೆಲ್ಲೂರು ಮಾಡಿಕೊಂಡು ನನ್ನ ತೋಳಲ್ಲಿ ನಿನ್ನ ಕೆಲ್ಲೂರು ಮಾಡಿಕೊಂಡು ಚಂದದ ಪದವ ನುಡಿಸೇನು ಜೋಗಿ, ಚಂದದ ಪದವ ನುಡಿಸೇನು, ಚಂದದ ಪದವ ನುಡಿಸೇನು, ಚಂದದ ಪದವ ನುಡಿಸೇನು. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಎಳ್ಳಿನ ಒಲವ ಬಿಟ್ಟೆ ಒಳ್ಳೆ ಗಂಡಾನ ಬಿಟ್ಟೆ, ಎಳ್ಳಿನ ಒಲವ ಬಿಟ್ಟೆ ಒಳ್ಳೆ ಗಂಡಾನ ಬಿಟ್ಟೆ, ಕಳ್ಳಾಟು ಜೋಗಿ ಕೂಡಿ ಹೋಗಬಹುದೇ ನಾರಿ, ಕಳ್ಳಾಟು ಜೋಗಿ ಕೂಡಿ ಹೋಗಬಹುದೇ ನಾರಿ, ಕಳ್ಳಾಟು ಜೋಗಿ ಕೂಡಿ ಹೋಗಬಹುದೇ, ಕಳ್ಳಾಟು ಜೋಗಿ ಕೂಡಿ ಹೋಗಬಹುದೇ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಎಲ್ಲಾನು ಬಿಟ್ಟ ಮೇಲೆ ನನ್ನನ್ಯಾಕೆ ಬಿಡವಲ್ಲೆ, ಎಲ್ಲಾನು ಬಿಟ್ಟ ಮೇಲೆ ನನ್ನನ್ಯಾಕೆ ಬಿಡವಲ್ಲೆ, ನಿನ್ನಲ್ಲಿ ನನಗೆ ಮನಸಾದೆ ನಾರಿ, ನಿನ್ನಲ್ಲಿ ನನಗೆ ಮನಸಾದೆ, ನಿನ್ನಲ್ಲಿ ನನಗೆ ಮನಸಾದೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಸಾರ್ವಜನಿಕ ಸಂಪರ್ಕ ಇಲಾಖೆ ಮೂಲಕವಾಗಿ ಸರ್ಕಾರದ ವಿವಿಧ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸ್ತಕ್ಕಂಥ ಜಾಗೃತಿ ಕಾರ್ಯಕ್ರಮಕ್ಕೆ ಈ ಚಿಕ್ಕಬನ್ನಿಟ್ಟಿ ಗ್ರಾಮದ ಸಮಸ್ತ ನಾಗರಿಕ ಬಂಧುಗಳು ಈ ರಥದ ಆವರಣದ ಮುಂಭಾಗದ ಈ ಒಂದು ಸ್ಥಳಕ್ಕೆ ಬರಬೇಕು. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಸದುಪಯೋಗ ತಾವೆಲ್ಲ ಪಡ್ಕೊಳ್ಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ದಯಮಾಡಿ ಈ ಭಾಗದ ಚುನಾಯಿತ ಸದಸ್ಯರುಗಳು, ಈ ಭಾಗದ ರೈತ ಮುಖಂಡರುಗಳು, ಹಾಗೇನೆ ಈ ಭಾಗದ ಎಲ್ಲ ಸ್ತ್ರೀ ಶಕ್ತಿ ಮಾತೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಮತ್ತೊಂದು ಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ.
ಕೋಲು ಕೋಲ ಚಿನ್ನ ತರುವೋಣು ಬಾರ ಕೋಲು ಕೋಲ ಕೋಲ ಚಿನ್ನ ತರುವೋಣು ಬಾರ ಕೋಲು ಕೋಲ ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ ಚಿನ್ನ ತರುವೋಣು ಬಾರ ಕೋಲು ಕೋಲ ಕೋಲ ಚಿನ್ನ ತರುವೋಣು ಬಾರ ಕೋಲು ಕೋಲ. ಊರ ಸೀಮೆ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತು ತರ ಬನ್ನಿ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತು ತರ ಬನ್ನಿ. ಬೆಳೆದ ಬೆಳಸೆಗೆ ಬನ್ನಿ, ಭೂಮಿ ತಾಯಿಗೆ ಬನ್ನಿ, ಬೆಳೆದ ಬೆಳಸೆಗೆ ಬನ್ನಿ, ಭೂಮಿ ತಾಯಿಗೆ ಬನ್ನಿ, ಕಾಡ ಸಂಪತ್ತು ತರ ಬನ್ನಿ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ ಚಿನ್ನ ತರುವೋಣು ಬಾರ ಕೋಲು ಕೋಲ ಕೋಲ ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ ಚಿನ್ನ ತರುವೋಣು ಬಾರ ಕೋಲು ಕೋಲ ಕೋಲ ಚಿನ್ನ ತರುವೋಣು ಬಾರ ಕೋಲು ಕೋಲ. ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಸಿ ತಂದಾರ ಸಿರಿ ಬನ್ನಿ. ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಸಿ ತಂದಾರ ಸಿರಿ ಬನ್ನಿ. ದೇವ ದೇವರ ಬನ್ನಿ, ದೈವ ದೈವದ ಬನ್ನಿ, ದೇವ ದೇವರ ಬನ್ನಿ, ದೈವ ದೈವದ ಬನ್ನಿ, ನಾವು ಮುಡಿಯೋದು ನಮ್ಮ ಬನ್ನಿ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ.
ನಾಟಕ ನೋಡಾಕ ನೀವು ಬನ್ನಿರಣ್ಣ, ಹಾಡ ಕೇಳಾಕ ನೀವು ಬನ್ನಿರಣ್ಣ. ನಾಟಕ ನೋಡಾಕ ನೀವು ಬನ್ನಿರಣ್ಣ, ಹಾಡ ಕೇಳಾಕ ನೀವು ಬನ್ನಿರಣ್ಣ. ಸರ್ಕಾರದ ಯೋಜನೆ ಬಂದೈತೆ, ನಿಮಗೆಲ್ಲ ಸಹಕಾರ ನೀಡೈತೆ. ಸರ್ಕಾರದ ಯೋಜನೆ ಬಂದೈತೆ, ನಿಮಗೆಲ್ಲ ಸಹಕಾರ ನೀಡೈತೆ. ಯೋಜನೆ ನೀವೆಲ್ಲ ತಿಳಿಬೇಕು, ಒಟ್ಟಾಗಿ ಉಪಯೋಗ ಪಡಿಬೇಕು. ಯೋಜನೆ ನೀವೆಲ್ಲ ತಿಳಿಬೇಕು, ಒಟ್ಟಾಗಿ ಪ್ರಯೋಜನ ಪಡಿಬೇಕು. ನಾಟಕ ನೋಡಾಕ ನೀವು ಬನ್ನಿರಣ್ಣ, ಹಾಡ ಕೇಳಾಕ ನೀವು ಬನ್ನಿರಣ್ಣ. ತಾನ ತಾನ ತಾನ.
ಏ ರಂಗಣ್ಣ, ಏ ರಂಗಣ್ಣ, ಎಲ್ಲ ಒಳಗಾಗಿದ್ಯಾ? ಸೊ ಇಷ್ಟೊತ್ತಿಗೆ ಈ ಸರ್ಕಲ್ ಹತ್ರ ಸೇರ್ಬೇಕಾಯ್ತು, ಇನ್ನಾದ್ರೂ ಬಂದಿಲ್ಲ ಅಂದ್ರೆ ಇವತ್ತೇನೋ ಭರ್ಜರಿ ಬ್ಯಾಟಿಂಗ್ ಮೇಲೆ ಕಾಡ್ತೈತಿ, ಬರೋಬ್ಬರಿ ಪಾರ್ಟಿ ಮೇಲೆ ಕಾಡ್ತೈತಿ. ಅದು ಹೋಯ್ತು ಬಿಡು ಇವತ್ತು. ಓ ಸಾಕು ಹೇಳ ಪುಣ್ಯಾತ್ಮ.
ಆರಾಮದೀರಪ್ಪ?
ಹಾ, ಹಿಂಗಿದೆ ನೋಡಪ್ಪ.
ಮತ್ತೆ ಸಮಾಚಾರ?
ಮತ್ತೇನಿಲ್ಲ ಕಣಪ್ಪ. ಏನಮರಯ್ಯ, ನಿನ್ ನೋಡಿದ್ರೆ ಅದೇನ ಅಂತಾರಲ್ಲ, ಸಣ್ಣ ಚಿಂತಿಲ್ದನಿಗೆ ಸಂತೆಲ್ಲೂ ನಿಂತೀವಂತಂತೆ, ಹಂಗದ ನೋಡಪ್ಪ.
ಅಂದ್ರೆ ಈಗ ನನಗೆ ಚಿಂತಿಲ್ಲ ಅಂತ ತೀರ್ಮಾನ ಮಾಡಿಬಿಟ್ಟು ನೀನು.
ಅಪ್ಪಪ್ಪಪ್ಪಪ್ಪಪ್ಪ, ನಿನಗ್ ಚಿಂತೆ ಐತಂದ್ರೆ ಯಾರ ನಂಬ್ತಾರೇನ್ರಿ ಇಲ್ಲಿ? ಒಳ್ಳೆ ದಷ್ಟಪುಷ್ಟವಾಗಿ ಹೆಂಗೆ ಇದೀ ಗೊತ್ತಾ?
ಅಯ್ಯೋ ಅಣ್ಣ.
ಹಾ.
ಅಣ್ಣ.
ಯಾಕಪ್ಪ?
ನನ್ನ ಕಷ್ಟ ನಿನಗಿನ ಗೊತ್ತಿಲ್ಲ.
ಏನ ಅಂತ ಕಷ್ಟ ಬತ್ಕಂದ್ರ ಅದು?
ಏನ್ ಕಷ್ಟ ಅಂತ ಕೇಳ್ತೀಯಲ್ಲ.
ಹಾ.
ನಂದೇ ಭಾರಿ ಜಮೀನ್ ಐತ, ಇರೋದು ಒಂದಿಟ್ಟು ಜಮೀನು.
ಈಟೆ ಈಟೆ ಇರೋದು.
ಇರೋ ಒಂದಿಟ್ಟು ಜಮೀನಾಗ ಏನಾರ ಬೆಳ್ಕಂದು ಒಳ್ಳೆ ಬೆಳೆ ತೆಗಿಯೋಣ ಭಗವಂತ ಅಂತಂದು ಶಿವಗ ಅಡ್ಡ ಬಿದ್ದು, ಮುಂಡಬ ಸಪ್ಪಗ ಅಡ್ಡ ಬಿದ್ದು, ಚೌಡವಾಗ ಅಡ್ಡ ಬಿದ್ದು, ಕುಕರ್ದವಾಗ ಅಡ್ಡ ಬಿದ್ದು, ಮತಂಗ್ಯಾವಾಗ ಅಡ್ಡ ಬಿದ್ದು, ಸ್ವಾಮಿಗೆ ಅಡ್ಡ ಬಿದ್ದು, ಸ್ವಾಮಿ ಸ್ವಾಮಿಗೆ ಅಡ್ಡ ಬಿದ್ದು, ಆಂಜನೇಯ ಸ್ವಾಮಿಗೆ ಅಡ್ಡ ಬಿದ್ದು, ಸೀಸ್ತಾ ತಕೊಂಡು ಜ್ವಾಳ ಹೊಲ್ದಾಗ ಬಿಸಿ ಹಾಕಿ ಇದ್ನಪ್ಪ ಅಣ್ಣ.
ಹಾ. ಹಾ. ಬಿತ್ತನೆ ಮಾಡಿದೆ. ಹಾ. ಆಗ ನಿನ್ನ. ಹಾ. ಹಾ.
ಅಣ್ಣ, ಪೈರು ಮಾತ್ರ ಬಹಳ ಚೆನ್ನಾಗ್ ಬಂದು ಕಣ.
ಹಾ. ಹಾ.
ನೋಡ್ಬೇಕಿತ್ ನೀನ್ ಅದನ್ನ.
ಅದಂಗ್ ಬಂತು ಮರಿಯ?
ಏ, ಒಂದೊಂದಡಿ ನನ್ ತೊಡೆದಪ್ಪ ಇದ್ದು.
ಅಪ್ಪಪ್ಪ, ಭಾರಿ ಬೆಳೆಸಿದಿ ಬಿಡಪ್ಪ.
ನೋಡ್ಬೇಕಿತ್ ನೀನು.
ಹಾ ಹಾ.
ಇನ್ನೇನು ಉಸಿ ಹೊಡೆದು ಕಾಳು ಕಟ್ಟಬೇಕನ್ನೋ ಟೈಮ್ನಾಗೆ ಅಣ್ಣ.
ಹಾ. ಹಾ. ಅಯ್ಯಯ್ಯ, ಹತ್ತರ ಅಳಕಿನ ಮುಂಚೆ ಹೇಳು ಹೇಳು.
ಅಯ್ಯೋ ಅಂದ್ರೆ ನಾನೇನಂತ ತಿಳ್ಕೊಳಪ್ಪ?
ಮಳೆ ಹೋತಲೇ ಮಂಗ.
ಹಂಗಾರೆ ಹೇಳೋ ನಿಂಗ. ಒಳ್ಳೆ ಇದೆಯಪ್ಪ ನೀನ್ ಒಳ್ಳೆ.
ಹಂಗಾಗಿ ಅಣ್ಣ ಕೈ ಬಂದು ತುತ್ತು ಬಾಯಿ ಬರ್ದಂಗ ಆಗೋತ್ ನೋಡು.
ಹಾ
ಹೊಟ್ಟೆ ಹಬ್ಬದವ್ರು ಹೆಂಗ್ ಓಡ್ತಾವ ಹಂಗ.
ಬಿಡ, ಮಳೆ ನಿನ್ಗೊಬ್ಬನೇ ಹೋಗೈತನ, ಇಡೀ ಪ್ರಪಂಚಕ್ಕಾಗಿರೋದು ನಿನಗಾಗೈತಪ್ಪ.
ಆ ಆ
ಅಂತದ್ರಲ್ಲಿ ನೀನು ಹಿಂಗ ಅಲ್ಕಂತ ಕುಂತ್ರ ಹಾಕತ್ತೇನ ಮರಿಯ?
ಆ
ಅದಕ್ಕೆಲ್ಲ ಯಾಕೆ ಬೇಜಾರಕ್ಕೆ ಬಿಡೋ ಮರಿಯ, ಬೇಜಾರು ಯಾಕೆ ಹಾಕಿ ಬಿಡೋ ಮರಿಯ.
ಬೇಜಾರಾಗ್ ಬರ್ರ.
ಬಂದ್ರ ತಡಿ ನಮ್ಮ ರಾಮಣ್ಣ ನಿಂಗಣ್ಣ.
ಮಾತಾಡ್ಕಿಂತ ನಿಂತೀರಿ
ಅಲೇ ಅಲ್ಲಿ ಎಲ್ಲೆಲ್ಲಿ ಬಿದ್ದೈತೆ ಮೈ ಗಟ್ಟಿಗೆ.
ಯಾರಿಲ್ಲಪ್ಪ, ಏನೋ ಮಾತಾಡ್ಕಿಂತ ನಿಂತ್ಬಿಟ್ರಲ್ಲ ಮಂಜಣ್ಣ, ಏನಪ್ಪ ಸಮಾಚಾರ?
ಏನಿಲ್ಲಪ್ಪ, ಮಳೆ ಇಲ್ಲ ಬೆಳೆ ಇಲ್ಲ ಅಂತಂದೇಳಿ ಬೇಜಾರಾಗಿ ಅಳ್ತಾ ಕುಂತಿದ್ದಾನೆ.
ಅಲ್ಲಲೇ ನಾನು ನೋಡೇ ನೋಡ್ತೀನಿ, ಇವ್ರಿಬ್ರು ಏನ್ ಸಾಮಾನ್ಯದ್ರಲ್ಲ ಬಿಡಲ್ಲ ನಮ್ಮೂರಾಗೆ.
ಯಾತಕ್?
ಒಂದ್ ನಮೂನೆ ಅಕ್ಕ ಬೊಕ್ಕನ ಅಂತಾರಲ್ಲ ಇವ್ರು.
ಹೌದೌದು, ನಿಜ ನಿಜ
ಅಲ್ಲಪ್ಪ
ಅಲ್ಲ ಅರ ಇರ್ಲಿ ಬರ ಇರ್ಲಿ, ಅಯ್ಯೋ ಯಪ್ಪ ಹೆಂಗಿರ್ತಾರ ಹಂಗೆ ಇರ್ತಾರಪ್ಪ.
ನಿಜ ನಿಜ ನಿಜ.
ಕಾಲು ತಕ್ಕಂತ ಕೊಡೆ ಹಿಡಿಬೇಕಣ್ಣ, ಮತ್ತೆ ಕಾಲು ತಕ್ಕಂತ ಕೊಡೆ ಹಿಡಿಬೇಕು.
ಕಾ
ಮಳೆ ಬಂದ ಕಡೆಗೆ ಕೊಡೆ ಹಿಡಿಬೇಕು.
ಅಲ್ಲಪ್ಪ, ನಿಮ್ಮೂರು ಒಂದಕ್ಕೆ ಮಳೆ ಬಂದಲ್ವೋ ಏನು ಜಗತ್ತಿಗೆ ಮಳೆ ಬಂದಲ್ವೋ?
ಪ್ರಪಂಚಕ್ಕೆ ಬಂದಲ್ಲ ಬಿಡ್ರಿ.
ಮತ್ತೆ ಒಬ್ರಿಗಾಗಿದ್ದು ಒಬ್ರಿಗೆ ಆಗಿತ್ತಪ್ಪ, ಅದಕ್ಕೆ ಯಾಕೋ ದುಃಖ ಕುಳಿಸ್ಕೊಂಡ್ ಕಣ್ಣೀರೆಲ್ಲ ಕಳ್ಕಂದೆಲೆಯ.
ಅಯ್ಯೋ ನಮ್ ಚಿಂತೆ ಬರೀ ಅದೊಂದಲ್ಲ, ನಮ್ ಚಿಂತೆ ಅದೊಂದಲ್ಲ ಕಣೆ.
ಆಗಿರೋದ್ ನೋಡಿ, ಮಕ ಹತ್ತು ಹತ್ತು ಹೆಂಗಾಗಿತ್ತಲ್ಲಯ್ಯ. ಏನೇನ್ ಸಮಾಚಾರ?
ಏನ್ ನೀವು ಅದೇನು ಮಾಡಕ್ ದಿನ ಬದುಕಿಲ್ದಾಗ ಮನೆ ಕೂತ್ಕೊಂಡ್ರೆ ನಡೀತೈತೆ. ಹುಳು ಬೇಷ ಹಾಕ್ತಾರೆ ಮನೆಗೆ. ನಿಮ್ಮ ದಂಟ ಪಿಂಡ್ಗಳು ಹೆಂಗ ಕಟ್ಟಿಗೆನಿಲ್ಲ, ಹೆಣ್ಣಿಲ್ಲ, ಮಕ್ಕಳಿಲ್ಲ, ಹೆಂಡ್ರಿಲ್ಲ.
ಹಾ, ಇದು ಅವನ ಬಾಧೆ.
ಬೇನಾಮಿ ಆಸ್ತಿಗಳು ನೀವು. ನೀವು ಎಲ್ಲಿ ಬೇಕಾದ್ರೆ ತಿನ್ಬೇಕು, ಎಲ್ಲಿ ಬೇಕಾದ್ರೆ ಬಿತ್ಕೋಬಹುದು ಅಂತ ಜೀವನ ನಿಮ್ಮ. ನಮ್ಮ ಹಂಗಲ್ಲ, ನಮ್ಮಪ್ಪ ಎಂಟ್ರ ತಪ್ಪು ತಡಿ.
ಕರೆಕ್ಟ್. ನಾನು ಹೇಳ್ತೇನೆ ನಿನ್ ಕಷ್ಟ ಅರ್ಥ ಆಗದೆ.
ಹೇಳು ಹೇಳು ಹೇಳು.
ಕೂಲಿನಾರ ನಾಲಿನಾರ ಮಾಡಿ ಎಲ್ಲ ಜೀವನ ಸಾಕ್ತಾನ ಅಂದ್ರೆ ನಮ್ಮ ನೋಡಿದ್ರೆ ಸಾಕು, ಕೂಲಿಗೂ ಕರ್ಕನಲ್ಲ. ಇಂಥದ್ರಲ್ಲಿ ಸಂಸಾರ ಹೆಂಗ್ ನಿಭಾಯಿಸೋದು, ಮಕ್ಕಳ ಮರಿನ ಹೆಂಗ್ ಓದ್ಸೋದು ಅಂತ ಅವನ್ ಚಿಂತೆ.
ಈ ಚಿಂತೆ ನಾನ್ ಜೀವನ ಮಾಡ್ತದ್ರ ಇವ್ರದೇ ಬಾರಿ ದೊಡ್ಡ ಚಿಂತೆ ಹೊರ
ಹೌದು. ಏ ಕರೆಕ್ಟ್ ಕರೆಕ್ಟ್ ಬಿಡ್ಲ, ನೀನ್ ಹೇಳೋದು ಕರೆಕ್ಟ್.
ಹೋಗ ಅಕ್ಕೆ ಹೋಗ, ಮನೆಗೆ ಹೋಗ ಫಸ್ಟು.
ಯಾವ ನಿಮ್ಮ ಮನೆಗೆ ಹೋಗಂತೆ?
ನಿನ್ ಮನೆಗೆ ಹೋಗಲ್ಲ ಗೊತ್ತಾಗತ್ತೆ.
ಯಾವ ನಿಮ್ಮ ಮನೆ? ನಾನ್ ಮನೆಗೆ ಹೋಗ ನೀನೇನೆ ಹೇಳ್ತೀಯಲ್ಲ ಎಲ್ಲಿಗೆ ಬಾರ್ಲೆ, ಎಲ್ಲಿಗೆ ಹೋಗ್ತಿ ಬಾರ್ಲೆ?
ಏ ಅಲ್ಲಿ ನೋಡ, ನಿಂದ ಏಟ್ ಬಂತ್ ನೋಡಯ್ಯ.
ಓ ಅಣ್ಣ,
ಎದ್ರ ಬೇಡ, ಧೈರ್ಯವಾಗಿ ನಾನು ಅದೀನಿ, ಎದ್ರ ಬೇಡ, ಭಯ ಬೇಡ, ಗ್ರಾಮದ ಜನ ಐತೆ ಹೇಳ್ತಾರೆ.
ಊರ್ ಜನ ಇದ್ರೆ ಹಂಗೆ ಹೊಡಿತಾಳ. ಅರ್ಧ ಮಡಿಕೆ ಇಲ್ಲ ನನ್ನ ಹೆಂಡ್ರ ನಾನು ಸುಮ್ಮ ಬಿಡಲ್ಲ.
ಏ ಏನು ಮಾಡಕ ಆಯಣ್ಣ.
ಮಂಜಣ್ಣ ಎಲ್ಲಿಗೆ ಹೊಂಟಿದ್ರಿ?
ಮಜಾ ಏ ಮಜಾ ಮಜಾ,
ಇಲ್ಲ ಜಮೀನಲ್ಲಿ ಕೆಲಸ
ಏ ಅಣ್ಣ,
ನಿನ್ ಮೇಲೆ ಧೈರ್ಯ ಎತ್ಕೊಂಡು ಬಾರ್ಲ, ನಿನ್ ಜೊತೆಗಿರ್ಲ, ಹಂಗಾರ ಹೊಡಿಯಲ್ಲ ಆಕಿ ನನಗೆ.
ಅಯ್ಯೋ ಇವ್ರ ಮಳ್ಳೆ ಏನೋ ಗೊತ್ತಿಲ್ಲ.
ಅಲ್ಲಮ್ಮ
ಮಂಜಣ್ಣ ಅಲ್ಲಣ್ಣ, ಇಷ್ಟ್ ಬೆಳಗ್ಗಿಂದ ಇಲ್ಲಿ ತನಕ ವಟ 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 ಅನ್ಕೊಂತ ಕುತ್ಕೊಂಡು ಈಗ ನನ್ ಬಂದ ತಕ್ಷಣ ಮೆಲ್ಲಕ್ ಜಾಗ ಖಾಲಿ ಮಾಡ್ತೀರ.
ಅಕ್ಕ ಕೆಂಪರಿಗೆ ಹೋಗ್ಬಿಡ್ತೀವಿ ಅಕ್ಕ, ಕೆಂಪರಿಗೆ.
ಇಲ್ಲ, ಈಗ ಮೋಟ್ರ್ ಚಾಲೂ ಮಾಡಕ್ ಕರೆಂಟ್ ಹಾಕ್ತಾರಂತ ಅದಕ್ಕೆ.
ಅಲ್ಲಮ್ಮ, ನೀನು ಏಕೈಕಿ ಬೈಕ್ ಅಂತ ಬಂದು ನಿನ್ ಗಂಡಿಗೆ ಈ ರೀತಿ ಒಡೆದು ಒಡೆದು ಅನ್ನ ನೀರಿಲ್ದೆ ಸ್ವರ್ಗಿರೋದ್ ನೋಡಮ್ಮ.
ಅಯ್ಯೋ, ನಾನು ಬೈದೇ ಇಲ್ಲ, ನಾನ್ ಬೈದೇ ಇಲ್ಲ, ಈಗ ಬಂದಿನ ಶಿವ ಅಂತ.
ಅಮ್ಮ ಆತ ಹೆಂಗ್ ಸ್ವರ್ಗಿದ ನೋಡಮ್ಮ, ಆಗಿರೋದ್ ನೋಡಮ್ಮ.
ಎಲ್ಲ ಈಗ ಬೈತೀನಿ ನೋಡ.
ಏ ಇಲ್ಲ ಬೈದೇ ತಡಿಯ ಮರೆ.
ನಾನಿನ್ನ ಬೈದೇ ಇಲ್ಲ ಏನು, ಶಿವ ಅಂತ ಹೆಂಗ್ ಬೈದಿನಲ್ಲ?
ಬಯ್ಯಮ್ಮ,
ಬೈಬೇಕು ಕರೆಕ್ಟ್.
ಅಲ್ಲ ನೀನ್ ನೋಡಿದ್ರೆ ಹಿಂಗ ಅನ್ಸುತ್ತಲ್ಲ.
ಅಲ್ಲ, ನಿಮ್ಮ ಮಾನ ಮರ್ಯಾದೆ ಏನಾರ ಐತೆ ನಿಮಗೆ?
ಯಾಕೆ
ಹೆಂಡತಿ ಮನೆ ಮಟ್ಟ ಮಕ್ಕಳಂತ ಸ್ವಲ್ಪನಾರು ಚಿಂತಿದ್ರೆ ನೀವು ಬೆಳಗ್ಗೆ ಬೆಳಗ್ಗೆನ ಬಂದು ಇಲ್ಲಿ ವಟ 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 ಅಂತ ಆಟೆ ಹೊಟ್ಕಂತ ಕುತ್ಕೊಂತಿರ್ಲಿಲ್ಲ ನೀವು. ಎಲ್ಲಾರು ದುಡಿಯಾಕ ಹೋಗಿದ್ರಿ ಕೆಲಸ ಮಾಡಕ್ಕೆ.
ಏನಮ್ಮ ಈ ರೀತಿ ಮಾತಾಡ್ತೀಯಾ?
ಅಲ್ಲ, ಗಂಡಸರಾಗಿ ನಾ ಕಾಸು ದುಡಿಮೆ ಮಾಡ್ಬೇಕನ್ನ ನಿಮಗೆ ಜ್ಞಾನ ಇಲ್ಲ ನಿಮಗೆ.
ಯಾಕೆ ಮಾನಿಲ್ಲ ಮರ್ಯಾದಿಲ್ಲ?
ಅಕ್ಕ ನಿಮ್ಮನೆ ಬಂದು ನಿಮ್ಮನೆ ಬಂದು ತಟ್ಟೆ ತಂದು ನಿಮ್ಮನೆ ಬಂದು ಏನ್ ಮಾತಾಡ್ತೀವಿ ನಮಗೆ?
ಏ ಏ ಬೇಡ ಹೋಗ, ಮತ್ತೆ ಗದರ್ಸಕ್ ಬರ್ತೀಯಲ್ಲ, ಪರ್ಕೆ ನೋಡ್ಬಿಡ್ತಾನೆ ನನಗೆ
ಮತ್ತೆ
ನಿನ್ ಗಂಡಗ್ ಮಾತಾಡ್ತಾಯಿ, ನಮಗೆ ಯಾಕೆ ಮಾತಾಡ್ತೀಯವ?
ನಮಗೆ
ಮಾನ ಮರ್ಯಾದಿಲ್ಲ ಅಂತವ. ಬಸಣ್ಣ ಅಂದ್ರೇನು, ನನ್ ಗ್ರಾಮ ಅಂದ್ರೇನು, ಏನಮ್ಮ ನೀನು?
ಬಸಣ್ಣ ಅಂದ ತಕ್ಷಣ ಏನಂತಾರ ಗೊತ್ತಾ? ಊರ್ ಮುಂದೆ ಅದೇ ಸೋಮಾರಿ ಕಟ್ಟಿ ಮೇಲೆ ಕುಂತಿರ್ತಾನಲ್ಲೇ ಸೋಮಾರಿ ಸಿದ್ಧ, ಅವನ ಬಸಣ್ಣ ಅಂತಾರ. ಇದ ನಿನ್ನ ಹೆಸರು?
ಯಾರಮ್ಮ ಹಂಗಂದರು?
ಆ ಊರಾಗೆಲ್ಲ ಹಂಗೆ ಅಂತಾರೆ.
ಮೂರು ಸೀಮೆ ಮ್ಯಾಗೆಲ್ಲ ಅಂತಾರೆ ಮತ್ತೇನೋ. ಅರೇ ಹೋಗ್ಬರ ಸುಮ್ಮರ.
ನಾಚಿಕೆ ಮಾನ ಮರ್ಯಾದೆ ಇದ್ದವಾಗಿದ್ರೆ ಎಲ್ಲಾರು ದುಡ್ಕೊಂಡ್ ತಿಂತಿದ್ರಿ ನೀವು. ನಾಚಿಕೆ ಮಾನ ಮರ್ಯಾದೆ ಯಾವ್ದು ಯಾವ್ದಿಲ್ಲ ನಿಮಗೆ.
ನಿನ್ಗೆ ಏನ್ ಬೇಕು ಕೇಳ್ದಂಗೆ ಬೇರೆ.
ಜಗಳ ಗಂಟೆ ಎಲ್ಲ
ಮಾತಾಡ್ಲಿ, ಗಂಡನೇ ಮಾತಾಡ್ತಾನೆ, ಮಾತಾಡಪ್ಪ, ನಿನ್ ಹೆಂಡತಿ ಅದೇನು?
ಅಲ್ಲ ತಾಯಿ, ಏ ತಾಯಿ, ನಾನು ಅವಾಗಿಂದ ಸುಮ್ನೆ ನಿಂತ್ಕೊಂಡು ನೋಡೇ ನೋಡ್ತೇನೆ. ಏನ್ ಒಳ್ಳೆ ನಾನ್ ಸ್ಟಾಪ್ ಗಾಡಿ ತರ ಒಂಟೆ ಬಿಟ್ಟಿದ್ಯಲ್ಲ, ನೀನೇನೇ ಬೈಯೋದಿದ್ರು ನಿನ್ ಗಂಡನ್ ಬೈಕಳವ, ನಮ್ಗೆ ಯಾಕೆ ಬೈತಾ? ಲೇ ಸ್ನೇಹಿತ ಅಂಬನೆ, ನೋಡ್ಕೊಂಡು ಸುಮ್ನೆ ನಿಂತಿಯಲ್ಲ, ನಿನ್ನ ಹೆಂಡತಿಗೆ ಏನೈತಿ ಹೇಳು.
ಏ ಮಚ್ಚಾ,
ಹೋಗ.
ಬಾರಪ್ಪ, ಇರ್ಲಿ ಬಾರಪ್ಪ.
ಈಗ ನನ್ನ ಮೇಲೆ ಸಿಟ್ಟು ಮಡ್ಕೊಂಡು ಹೋದ್ರೆ ರಾತ್ರಿ ಒಣ ಗಣೇಶ್ ನೀನು. ಬೇಕಾ ಬೇಡ ಹೇಳಿದ್ಲಿ ಬಾಬಾತಿತ್ತ ನನ್ನ ಸೈಡಿಗೆ.
ಮಾತಾಡ್ತೀಯ ಏನ್ ಹೇಳ ನೀನ್?
ಬೇಜಾರಾಗ ನಾನು ಅದನ್ನೇ.
ಅಯ್ಯೋ ಅಯ್ಯೋ, ರೆಡಿ ಆಗ್ಬೇಕು.
ಹೇಳಮ್ಮ, ಏನಮ್ಮ
ಏನು ಇಲ್ಲ ಕಣಪ್ಪ, ಆ ದುಡಿಮೆ ಮಾಡೋದ್ ಬಿಟ್ಟು ಕೆಲ್ಸಕ್ಕೆ ಹೋಗೋದ್ ಬಂದಿಲ್ಲ, ಆಟೋ ಹೊಡಿತಾ ಇದೆಯಲ್ಲ, ಅದಕ್ಕೆ ಮಾತಾಡೋಣ ಅಂತ ಬಂದೆ.
ಹೇಳಮ್ಮ ಶ್ರೀಮತಿ, ಏನಿದು ಊರ್ ಮಾಡ? ಹಾ, ಇದು ಕೆಲ್ಸಕ್ಕೆ ಹೋಗೋದ್ ಬಿಟ್ಟು ಅಳತೆ ಹೊಡಿತಾ ಇದೀನ.
ಹಾ ಹೌದು,
ಎಲ್ಲ ಕೆಲ್ಸ? ಹಾ,
ಕೆಲ್ಸ ಎಲ್ಲ ನಿನ್ ಮುಂದೆ ಬರ್ಬೇಕಾ ಕೆಲ್ಸ?
ತಡಿ ತಡಿ, ಸಮಾಧಾನವಾಗಿರು. ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ತಲೆ ತಿಂತದಿಲ್ಲ ನನಗೊಂದು 6 ತಿಂಗಳ ಕಿಲಿಂದಲ್ವಾ?
ಹೇಳಪ್ಪ.
ಎಲ್ಲೇ ಇದು ಕೆಲಸ? ಹಾ, ಎಲ್ಲರೂ ಕೂಲಿನಲ್ಲಿ ಮಾಡ್ದ ಅಂತಂದ್ರೆ ನಮ್ಮ ನೋಡ್ರಿ, ಯಾವನ್ ಕೆಲಸ ಕರೀತಾನೆ, ಯಾವನ ಕೆಲಸ ಕರಿಯಲ್ಲ.
ಕರೆಕ್ಟ್ ನೀನ್ ನೋಡಿ.
ಅದತ್ತ ಹಾಳಾಗಿ ಹೋಗಿ ಬಿಟ್ಟಕತ್ತ ಹೋಗ್ಲಿ. ನಾವೇ ನಮ್ಮ WBS ಓದ್ಕೊಂಡಿದ್ದೀವಲ್ಲ, ಎಲ್ಲರೂ ಕೆಲಸ ಕುಡಿಯಕ್ಕೆ ಹೇಳೋಣ.
ಹೌದು, ಅದು ಪಾಯಿಂಟ್.
ಎಲ್ಲ ಏನ್ ದಾವಣಗೆರೆ ಶಶಿ ಸೊಪ್ಪು ಫ್ಯಾಕ್ಟ್ರಿ ನಿಮ್ಮ ಅಪ್ಪಂದ ಹೋಗ್ಬಿಟ್ಟು ಕೆಲಸ ಕೊಡ್ತಾರೆ ಮತ್ತೆ ಅದು ಬೇಡ, ಸುಮ್ ಬಿಟ್ಟಕತ್ಲ ಹೋಗಿ. ಈ ಜಗಳೂರು ಒಬ್ಬಣ್ಣ ಗ್ಯಾಸ್ ಅಂಗಡಿ ಐತಲ್ಲ, ಅದೇ ನಿಮ್ಮ ಮಾವಂದ. ನಾವು ಹೋಗ್ಬಿಟ್ಟು ನಮ್ಗೆ ಕೆಲಸ ಕೊಡ್ತಾನೆ ಸಿಲಿಂಡರ್ ಹಡ್ಕಕ್ಕನಕ್ಕೆ, ಅದು ಇಲ್ಲ. ಇವರೆಲ್ಲ ಸುಮ್ಮನೆ ನಿಂತ್ಕೊಂಡು ನೋಡ್ತದಾರಲ್ಲ, ಇವರಿಗೆಲ್ಲ ಬದುಕಿಲ್ಲ ಅಂತ ತಿಳ್ಕೊಂಡ್ ಏನು ಬದುಕಿಲ್ದಲ್ಲ ಬಂದು ನಿಂತ್ಕೊಂಡಾರ ಇಲ್ಲಿ ಜನ ಮಧ್ಯೆ ಐತಲ್ಲ ನಿನಗೆ.
ಅವ್ರಿಗೆ ಬದುಕಿ
ಯಾವ ಮುಂದೆ ಕೇಳೀಗ.
ಏನ್ ಮುಂದಕ್ಕೆ ಎಲ್ಲ ನೀನೇ ಹೇಳ್ತಿಯಲ್ಲ, ಬದುಕು ಬಾಳಿಲ್ದಲ್ಲ ಯಾರು ಬರಲ್ಲ ಇಲ್ಲ, ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡ್ ಬಂದಿರೋದು.
ಹಾ ಹಾ
ನೀನು ಬೆಳಗ್ಗಿಂದ ಇಲ್ಲಿ ಆಟ ಹೊಡಿತಾ ಇದೀಯ ನೋಡು. ಆ ಹೋಗಿ ಕೆಳಗಿನ ಕೆರೆ ಕರಿಯಣ್ಣನ ಕಾಲಿಗಾರ ಹೋಗಿ ಬೀಳ್ರಿ, ಅವಾಗಾರ ಬುದ್ಧಿ ಬರ್ತತೆ ನಿಮಗೆ.
ತಗಳ ಕರಿಯಣ್ಣ.
ಅವಾಗಾರ ಸ್ವಲ್ಪ ಬುದ್ಧಿರ ಬರ್ತತೆ ನಿಮಗೆ.
ಅಲ್ಲೇ ಕರಿಯಣ್ಣ ಕಾಲ್ದ ಸಾಕಾಗೋಯ್ತು ಅಣ್ಣ.
ಅಣ್ಣ
ಈಗ ಒಂದು 6 ತಿಂಗಳಾತು, 6 ತಿಂಗಳು ಕಿಳಿಂದ ಹೇಳ್ತಾನೆ, 6 ತಿಂಗಳ ಕಿಳಿಂದ ದಡಪ್ಪ ಕೇಳ ನನ್ ಮಾತ.
ಅಳಬೇಡ, ಗಟ್ಟಿ ಮಾಡ್ಕೋ, ಗಟ್ಟಿ ಮಾಡ್ಕೊ ಮಾತಾಡು.
ಈಗ 6 ತಿಂಗಳಾತು, 6 ತಿಂಗಳ ಕಿಳಿಂದನು ಬೆಳಗ್ಗೆ ಮಕ್ಕಳಾಗಿಲ್ಲ, ಒಂದು 6 ಗಂಟೆ ತನಕ ಮಕ್ಕಳಾಗಿಲ್ಲ ಮನೆಗೆ.
ಮಕ್ಕ ಮಕ್ಕು.
ಆ ಕರಿಯಣ್ಣನ್ ನೋಡ್ಕಲಿ ಎದ್ದಳಂಗಿಲ್ಲ, ಎದ್ದು ಮಕ ತಗೊಳಕೋಂಗಿಲ್ಲ.
ಅಯ್ಯಯ್ಯೋ,
ಆ ಕರಿಯಣ್ಣನ್ ನೋಡ್ಕಲಿ ಉಣ್ಣ ಕೂತ್ಕೊಳಂಗಿಲ್ಲ, ಆ ಕರಿಯಣ್ಣನ್ ನೋಡ್ಕಲಿ.
ಏನ್ ಸರಿ ಅಣ್ಣ ನೋಡು. ಅಯ್ಯೋ
ಆಪ ಉಂಡು ಎತ್ತ ಅದ ಆಳಕ್ಕೆ ಹೋಗ್ಲಿ ಅಂತ ಹೋಗ್ಲಿ, ಇದು ಕೂತ್ಕೊಳಂಗಿಲ್ಲ. ಬಂದು ಬಾತ್ರೂಮ್ ಇವಾಗ ದಟ್ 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 ಬಡದು ಕರಿಯಣ್ಣನ್ ನೋಡ್ಕಲಿ. ಒಳ್ಳೆ ಇದಕ್ಕೆ ಹೋಗೋದು ಕರಿಯಣ್ಣನ್ ನೋಡ್ಕಲಿಬೇಕಲ್ಲ.
ಈ ಕರಿಯಣ್ಣಂದು ಭಾರಿ ಸಿಟ್ಟಿ ಎದ್ದು ಬಿಡುತ್ತೆ ನನಗೆ. ಏನೈತೆ ಕರಿಯಣ್ಣಂದು? ಆಟದ ಹೋಗ್ತೇನೆ ಕರಿಯಣ್ಣಂದು. ಮಂತನ ಜೀವನ ದುಡ್ಡು ದುಗ್ಗಣ್ಣ ಅಂತ ನಾಟಕ ಆಯ್ತಾ?
ಸುಮ್ ಸುಮ್ನೆ ಸುಮ್ನೆ
ನಾವು ಕರಿಯಣ್ಣ, ಆ ಕರಿಯಣ್ಣದ ನಿಮ್ಗೆ ಏನ್ ನಡೆದೈತೆ ಅಲ್ಲಿ? ನಿಮ್ಗೆ ಎಷ್ಟು ಎಷ್ಟು ನಡೆದೈತಿ ಯಾವರಿದು? ಕರಿಯಣ್ಣ ಅಂದ್ರೆ ಏನ್ ವ್ಯವಹಾರ? ನಾನು ಮಾತು ಹೇಳ್ತೇನೆ ಕೇಳು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಕ್ಕಳಲ್ಲದು ಬೀದಿ ಬಾಲಿ ಬಂತಪ್ಪ ದೊಡಪ್ಪ. ಇವಳು ಇವ್ರು ಅವ್ವದಳಲ್ಲ, ಇವ್ರು ಅವ್ವ ಹಣೆ ಯಾರಲ್ಲ ನಮ್ಮ ಅಕ್ಕ. ಅಕ್ಕ, ನಿನ್ ಮಗಳು ನನಗೆ ಬೇಡ ಕಣೆ, ನಾನು ಹೆಂಗ ಜೀವನ ಮಾಡ್ತೀನಿ ಅಂತೆ. ಆ ನಮ್ಮ ಮಕ್ಳು ನನ್ನ ಮಾತು ಕೇಳಲಿಲ್ಲ. ತಮ್ಮ, ನನ್ನ ಮಗಳು ಅಂತಿದ್ದಾಳಲ್ಲ, ನೀನ್ ಕೆರೆ ಎಳೆದ್ರೆ ಅದನ್ನ ಆಕೆ ದಾಟಲ್ಲ, ದಾಟಿದ್ರೆ ಜಾರಲ್ಲ, ಜಾರಿದ್ರೆ ಬೀಳಲ್ಲ, ಬಿದ್ರೆ ಮೇಕೆ ತೊಳಲ್ಲ ಅಂತ ನನ್ನ ತಲೆ ಕಟ್ಟಿ.
ದಾಟೆ
ಅಯ್ಯೋ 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 ದೊಡಪ್ಪ, ನಾನು ಮತ್ತೆ ನಾನು ಬೀದಿಗೆ ಬಂದ ಬಿಡ್ತು.
ಅಣ್ಣ
ಏ ಸುಮ್ಮ ಕುತ್ಕೊಳ್ಳಿ, ನಾನು ಮತ್ತೆ ತೆಗಿಬೇಕಂತ ಎಷ್ಟೇ ದಿನ ಮಾತ್ರ ಇಟ್ಕೊಂಡ್ರೆ ನಿಮ್ಮ ಅಂಶ ಕಲ್ಲು ಮಣ್ಣು ತುಂಬ ನಿನ್ನ ಬಿದ್ದೆಲ್ಲ ಬಟ್ಟು ಬಡಿಯ, ನೀವು ಹೋಗಿದ್ದ ಕರಗಳು ಯಾವ ಕಡೆಯ, ನೀನು ಓದ್ತಾರೆ ತಿರುಗಂಗಿಲ್ಲ, ನಿನ್ನ ಬಿದ್ದಾಗ ನೀನು ನನ್ನ ಮತ್ತೆ ಹಾಳು ಮಾಡ್ಬೇಕಂತ ಬಂದು ಕೇಳ್ತಾರೆ. ನಿಮ್ ತಲೆ ಮ್ಯಾಗ, ನಿಮ್ಮ ಅಪ್ಪ ತಲೆ ಮ್ಯಾಗ ನಾನು ಯಾಕಡೆ ಯಾರು ಬರವಣಿಗೆ ಮಾಡ. ಅಯ್ಯೋ ಅಯ್ಯೋ ಅವ್ವ.
ನೀರ್ ಕೂಡ ಮಂಜಣ್ಣ, ಮಂಜಣ್ಣ ನೀರ್ ಇದ್ರೆ ಕೊಡು ನಮ್ಮ ಅಣ್ಣಗೆ. ಏ ಸಾಹೇಬ್ರು ಬಂದ್ರು, ಸಾಹೇಬ್ರು ಬಂದ್ರು, ಹಿಂದಕ್ಕೆ ಸರ್ಕಡ್ರಪ್ಪ. ಒಂದ್ ಸ್ವಲ್ಪ ನೀರಿದ್ರೆ
ಏನಪ್ಪ
ಏ ಮಾಯಣ್ಣ,
ಕೊಡಪ್ಪ ನಮ್ಮ ಕೇಳಪ್ಪ ಸಾಹೇಬ್ರ. ನಮಸ್ಕಾರ ಸರ್.
ಏ ಸ್ವಲ್ಪ ನಿಧಾನಕ್ಕೆ ಮಾತಾಡ. ಈ ಊರ್ ಮುಂದೆಲ್ಲ ಜನ ಸೇರಿದ್ದಾರೆ. ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಏನು ಊರ್ನ ರಣರಂಗ ಮಾಡಿದಿರಲ್ಲ.
ಅಲ್ಲ ಸ್ವಾಮಿ ತೊಂದ್ರೆ
ಹಾ, ಮೆಲ್ಲಕ್ ಮಾತಾಡಲಿ, ಉಸುರು ಗಿಸುರು ಸಿಕ್ಕಂಡು ಆಟ ಮೇಲೆ ಆಗೋದಿಯ. ಇರೋದ್ ನೋಡಿದ್ರೆ ಆತೋನಾದಿಯ, ಯಾಕಂತ ಕುಣ್ದಾಡ್ತೀಯ?
ಅಲ್ಲ ಅಲ್ಲ ಮೇಟ್ರೇ, ಈಗ ಯಾಕೆ ಬಂದ್ರಿ ನೀವು?
ಹಾ ಹಾ ಹೇಳ್ರಿ. ನೋಡಪ್ಪ, ಯಾಕೆ ಬಂದ್ವಿ ಅಂದ್ರೆ ಪಾಪ ಯಮ್ಮ ದಿನ ಬೆಳಕು ಕರೆದ್ರು ಹೋಗಿ ಹೊಲಕ್ಕೆ ಹೋಗೋದು, ಕೆಲಸ ಮಾಡೋದು, ಮನೆಗೆ ಮಕ್ಕಳ ಮರಿ ನೋಡ್ಕೊಳೋದು, ಎಲ್ಲ ಅವರೇ ಮಾಡೋದು. ನೀನು ಆ ಯಮ್ಮಂದ ಏನೋ ಗೃಹಲಕ್ಷ್ಮಿದ ಏನೋ ದುಡ್ಡು ಬರುತ್ತಂತೆ, ಟಿಫನ್ ಬಾಕ್ಸಲ್ಲಿ ಇಟ್ಟತಂತೆ. ಮೆಲ್ಲಕ್ಕೆ ಆ ದುಡ್ಡು ಎತ್ಕೊಂಬಂದು ನೀವು ಮೂರು ಜನ ಸೇರ್ಕೊಂಡು ಎಲ್ಲ ಕುಡ್ದಿಲ್ ಮಜಾ ಮಾಡಿ ಬಿಡಿ ಸೇರ್ಕೊಂತ ಇದ್ರ ಹತ್ರ ಕುಂತ್ರೆ ಅವ್ರ ಮಂತೆನೆ ಹೆಂಗ್ ಮಾಡ್ಬೇಕು?
ಅಲ್ಲ ಇದೆಲ್ಲ ಸರಿ, ನಿಮ್ಗೆ ಯಾಕೆ ಮೂರ್ ಕಿವಿ?
ಹಾ, ಏನಂದೆ? ತನಗೆಲ್ಲದವ್ರೆ ಮೂರ್ ಕಿವಿ ಎರಡೇ ಕಣ ಇರೋದು, ಎರಡೇ ಇರೋದು.
ಅವ್ರಿಗೆ ಯಾಕೆ ಮೂರ್ತೀವಿ? ನಾನೇ ಕರ್ಕೊಂಡ್ ಬಂದಿದ್ದವ್ರನ್ನ.
ಸರಿ ಸರಿ ಆತಿಗೆ ಒಪ್ಕೊಂತೇನೆ ಮೇಟ್ರೆ, ನೀವು ನ್ಯಾಯ ಸಂಬಂಧ
ಹಾ
ಅಜ್ಜ ಅಲ್ಲ ಬೆಸ್ಟ್.
ಮಾತಾಡ್ರಿ.
ಹಾ
ಸುಮ್ಕಿರು ಸರ್, ಇರು ತಪ್ಪಗೆ.
ಹಾ ಹಾ
ಅಲ್ಲ ಸರ್, ಆ ಕೆಳಗಿನ ಕೆರೆ ಕರಿಯಣ್ಣ ನೀವು ನೋಡಿದ ಹೌದಿಲ್ಲ? ಅವನು ಹೌದಿಲ್ಲ, ಅವನು ಸ್ವಲ್ಪನೂ ಅಲ್ಲ, ಒಂದ್
ಏ ಅವನು ಹುಡು ದುರ್ಮೇಸ್ತ ಅವನು.
ದುಡ್ಡು ಮೇಸ್ತ
ಸ್ವಲ್ಪ ಏ ಕುತ್ಕೊಳ್ರಿ ಎಳೆ ತನಕ. ಅಲ್ಲ, ಸ್ವಲ್ಪನಾದ್ರೂ ಅಂಗೈ
ಮತ್ತೆ ಅವನೇ ಹುಡುಕಿಬ ನನ್ ಸುದ್ದಿ ಯಾಕೆ ಬಂದಿ ಮತ್ತೆ?
ಏ
ಅಷ್ಟಂಗ್ಲ ಜಮೀನಿಲ್ಲ ಅವನಿಗೆ, ಯಾವಂದ್ರು ಕೆಲ್ಸನೂ ಇಲ್ಲ, ಗೌರ್ಮೆಂಟ್ ಕೆಲ್ಸನೂ ಇಲ್ಲ, ಏನೂ ಇಲ್ಲ. ಅವನು ಬಡವ. ಆದ್ರೆ ಪ್ಯಾಟೆಗೆ ಹೋಗಿ ಮೂಟೆ ಹೊತ್ತು ಕೂಲಿನ ನೋಡಿ ನಾನಿನ ಕೆಲಸ ಮಾಡ್ಕೊಂಡ್ಬಂದು ಸಂಸಾರ ನಡೆಸ್ತಾನೆ, ಇರೋ ಎರಡು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ತಾನೆ. ಹಂಗಂತ ಹೇಳಕ್ ಬಂದ್ರೆ ಇದು ಆನೆ ಮರಿ ನನಗೆ ಒಟ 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 ಅಂತದಿದು.
ನಾನು ಆನೆ ಮರಿ, ನೀನು ನನ್ನ ಲತ್
ಹಾ, ನಾವೇನ್ ಲದ್ದಿ ಅಲ್ಲ.
ಆಯ್ತಪ್ಪ, ಆನೆ ಮರಿನು ಆನೆನೂ ಒಂದೇ, ಅದ್ರ ಲದ್ದಿನೂ ಜೊತೆಗೇರ ತಿಬ್ರು ಜೊತೆಗಿರಂತ್ರ ಅದಲ್ಲ. ಆದ್ರೆ ಈಗೆಲ್ಲ ಉಂಡ ಓಸಿ ಕೂತ್ಕೊಂಡು ದಿನ ಇಡೀ ದುಡಿಮೆ ಮಾಡ್ದಂಗೆ ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲ ಕಳಿಬೇಡ್ರಿ. ಸ್ವಲ್ಪ ನೀವು ಒಂಚೂರು ದುಡಿದ್ರೆ ಮನೆಗೆ ಆಸ್ಕಾರ ಆಕತೆ. ಅದು ಬೇರೆ, ಮನೆಗೆ ಇರೋ ಬರೋ ದುಡ್ಡನ್ನೆಲ್ಲ ತಗೊಂಡು ಹೋಗಿ ಹಾಳು ಮಾಡ್ತೀರಲ್ಲ.
ಅಲ್ಲಿಗೆ ಬರ್ತೀವಿ ಕೇಳ್ರಿ. ಏ ಖಾರಮೇಲೆ ಈಗ 2000 ರೂಪಾಯಿ ಗೃಹಲಕ್ಷ್ಮಿ ದುಡ್ಡು ಬರ್ತದೆ.
ಹಾ,
ಅದು ಯಾಕೆ ಹೆಂಗ್ ಬರ್ತದೆ ಅಂತ ಗೊತ್ತೈತ್ರ ನಿಮಗೆ? ಈಗ ದುಡ್ಡು ಬರ್ತದಲ್ಲಪ್ಪ, ಗೃಹಲಕ್ಷ್ಮಿ ದುಡ್ಡು ಏನಂತ ಹಾಕ್ತಾರೆ?
ಯಾವ್ದಪ್ಪ? ಹಾ, ಬರ್ತತೆ. ಯಾವ್ದಕ್ಕೆ?
ಮನೆ ಯಜಮಾನಿಗೆ ಅಂತ 2000 ರೂಪಾಯಿ ದುಡ್ಡು ಹಾಕ್ತಾರೆ.
ಎಲ್ಲ ನೀನೇ ಹೇಳ್ಬಿಡು, ನನ್ನ ಯಾಕೆ ಕೇಳ್ತೀನಿ ಮತ್ತೆ?
ಸುಮ್ಮನೆ ನೀನದು ಕೆಡತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಯಾರಿಗೆ ಹಾಕ್ತಾರೆ?
ಮನೆ ಯಜಮಾನಿಗೆ ಅಂತ ಹೇಳ್ಬಿಟ್ಟು 2000 ದುಡ್ಡು ಹಾಕ್ತಾರೆ.
ಅವ್ರ ಯಜಮಾನಿ ಬಳಸ್ಕೋಬೇಕು, ಅದ್ ನೀನ್ ತಗೊಂಡೋಗಿ ಕುಡ್ದು ಹಾಳು ಮಾಡಂಗಿಲ್ಲ.
ಆ ಅಲ್ಲೇ ಇರೋದು ಮುಪ್ಪ ಇಟ್ಟು ಇವಳು ಯಜಮಾನಿಗೆ ಅಂತ 2000 ದುಡ್ಡು ಹಾಕ್ತಾರೆ.
ಏನ್ ಮುಕ್ ಪಾಯಿಂಟ್?
ದೊಡ್ಡಪ್ಪ ಸರಿಯಾಗಿ ಕೇಳಿ ವಿಷಯ. ಇವಳು ಯಜಮಾನಿ 2000 ದುಡ್ಡು, ಇವಳಿಗೆ ಯಜಮಾನಿ ಯಾರು? ಮತ್ತೆ ಆ ತಗೊಂಡೋಗಿ ತಪ್ಪೈತೆ ಹೇಳ್ಬೇಕಲ್ವ? ಮತ್ತೆ ಇವ್ರಿಂದ ಇದು ನ್ಯಾಯ ಐತೆ ಇಲ್ಲಿ ಹೇಳು. ನಾನು ಕಂಡ್ರಿ ಕ್ಯೂ ನಿಂತ್ಕೊಂಡು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕ್ತಾನ ಬರ್ತದೆ ಒಂದಿಟ್ಟು ಫೋಟ್ಗೆ ನಾನು ಅಂದು
ಏ ತಡಿಯ ತಡೆಯ ತಡಿ. ಆಯ್ತಪ್ಪ, ನಿನ್ನಂಗೆ ಬರೋಣ,
ನಾನು ಕಣ್ಣು ಕಾಯಿ ಕೈ ಕಾಲು ಹಿಡಿದು ತಮ್ಮ ಒಂಚೂರು ಬೈಕ್ ತಗೊಂಬರೋ ಅಂತ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕ್ ಬರಕ್ ಒಂದು ಅಲ್ಲಿ ಬಿಸ್ಲಾಗ ನಿಂತ್ಕೊಂಡು ಕಾಲು ನೋವು ಮಡಿಕೊಂಡು ಜರತಕ್ ಬೈಸ್ಕೊಂಡು ಎಗ್ಸದಾಗ ಚೀತು ಅನ್ನಿಸ್ಕೊಂಡು ಅಪ್ಲಿಕೇಶನ್ ಹಾಕ್ತಾ ನಾನು ಯಾವ ಒಂದಿಟ್ಟು ತಗೊಂಡ್ ಕುಡ್ದಿಲ್ಲಪ್ಪ.
ಸ್ವಲ್ಪ ತಡಿಯ.
ಅದಕ್ಕೆ ಹಿಂಗಂದ್ರೆ ಇದು ನ್ಯಾಯ ದೊಡ್ಡಪ್ಪ ಹೇಳು ಮತ್ತೆ.
ಏ ಇಲ್ಲಿ ಕೇಳಪ್ಪ, ಹೇಳ ನಾನು ಹೇಳದ.
ಹಾ,
ಬರೇ ಗೃಹಲಕ್ಷ್ಮಿ ದುಡ್ಡು ಬಂದದ್ದನ್ನ ತಗೊಳಕ್ ಮಾತ್ರ ಯಜಮಾನೋ ಏನ್ ಇವ್ರಿಗೆಲ್ಲ ದುಡ್ದಾಕಕ್ ಯಜಮಾನ ನೀನು?
ಯಾರು ದುಡ್ದು ಹಾಕಲ್ಲ ಅಂದ್ರೆ ಎಲ್ಲ ಎಲ್ಲ
ಅಲ್ಲ, ಮತ್ತೆ ಯಾವ್ದಕ್ಕೆ ಯಜಮಾನ್ ನೀನು? ಹೆಂಗಸ್ರ ಕೈಯ ದುಡ್ಡು ತಿಂತಿರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ಹಾ,
ಅಲ್ಲವೇ. ಈಗ ಒಂದು 6 ತಿಂಗಳು ಕಿರಂದ ಕೈ ಕಟ್ಟಾಗಿದಾವೆ.
ಎಲ್ಲದ ತೊಲೆ ತುಂಡ ಇದಾವೆ, ಎಲ್ಲಿ ಕಟ್ಟಾಗಿದಾವ?
ಯಾರು ಕಟ್ಟಾಗಿದ್ ಕಣೆ?
ಮತ್ತೆ ಹಂಗ ಕೈ ಕಟ್ಟಾಗಿದಾವ ಅಂದ್ರೆ, ಕೈ ಕಟ್ಟಾಗಿದಾವ ಅಂದ್ರೆ ನಾವ್ ಇವನೇನ್ ದುಡಿಯಂಗಿಲ್ಲ, ಹಂಗ ಬೇಕಲ್ಲ ಅದ್ನೇನು ಅಂತ ತಿಳ್ಕೊಂಡಿಲ್ಲ.
ನೀ ಯಾತ್ರ ಸೀಮೆ ಮೇಷ್ಟ್ರೆ ನೀನು? ಯಾರು ನೀನು ಜಾಸ್ತಿ ಮಾತಾಡ್ಬೇಡ ಕಣ್ರಿ ಮೇಷ್ಟ್ರಿ, ನನ್ನ ಮಾತು ಏನಾವಾಗ ನೀವು ಯಾಕೆ ಬಂದಿರಿ ಇಲ್ಲಿಗೆ ಹದ್ನೆಂಟ್ರಿ?
ಹಾ, ಏನಾಗ್ಬೇಕು ಹೇಳೀಗ? ನಾನು ಹೇಳ್ತಿರೋದಷ್ಟೇ ಸರ್.
ಇವಳು ಯಾಕೆ ಕರ್ಕೊಂಡ್ ಬಂದಿರಿ ಹದ್ನೆಂಟ್ರಿ? ನಿಮಗೂ ಇವಳಿಗೆ ಏನ್ ನಡೆದೈತಿ ಯಾವಾರ ಹದ್ನೆಂಟ್ರಿ?
ಯಾಕೆ ಕರ್ಕೊಂಬಂದ್ರು ಗೊತ್ತೇನು?
ಏ ಕರಿಯಾಣದಲ್ಲ ಸಾಕಾಗಿ.
ಏ ಮುಚ್ಚಾಪ, ಏ ನೋಡಮ್ಮ, ಇವನು ಯಾಕ ಗತಿ ಮುಟ್ಟಂಗ್ ಕಾಣ ಸರಿ ಹೋಗಲ್ಲ ಇವನು. ಹಾ, ಒಂದ್ ಅರ್ಜಿ ಬರ್ದು ಕಂಪ್ಲೇಂಟ್ ಕೊಟ್ಬಿಡೋಣ, ಲಾಟಿ ಖಾರದ ಪುಡಿ ಹಾಕಿದಾಗ ಗೊತ್ತಾಕತ್ತಿ ಇವನಿಗೆ.
ಯಾರಿಗಪ್ಪ?
ಹಾ, ಯಾರು ತಪ್ಪು ಮಾಡ್ತಾರ ಅವರಿಗೆ?
ಅಲ್ಲ, ನಾನು ನಿಮಗೆ ಅಂದಿಲ್ಲ.
ಮತ್ ನಾನೆಲ್ಲಿ ನಿನಗಂದೆ, ನಾನೆಲ್ಲಿ ನಿನಗಂದಯ್ಯ?
ಈಗ ಲಾಟಿ ಗೀಟಿ ಪೊಲೀಸ್ ಸ್ಟೇಷನ್ ಎಲ್ಲ ಬೇಡ.
ನಾನ್ ಪಾಪ ಅವ್ರಿಗೆ ಹೇಳ್ತಾ ಇದ್ದೆ, ನಿನಗೆ ಹೇಳಿಲ್ಲ.
ಓ ನನ್ನ ಮಾತು ಕೇಳ್ರಿ, ಅವಳಿಗೆ ಯಾಕೆ ಹೇಳ್ತೀರಿ?
ಅದೇ ಅವೆಲ್ಲ ಯಾಕೆ ಬೇಡ?
ಇಷ್ಟ ತನಕ ಬೈದಲ್ಲ, ಬಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತೇನೆ ಬಾ.
ಪೊಲೀಸ್ ಸ್ಟೇಷನ್ ಆಗಲೇ ಕರಿಯಣ್ಣನ ಜೊತೆ ಸಾಕಾಗಿ ಈಗ ಬಿಳಿ ಅಣ್ಣನ ಜೊತೆ ಪೊಲೀಸ್ ಸ್ಟೇಷನ್.
ಆಯ್ತು, ಈಗ ಏನಾಗ್ಬೇಕು ಹೇಳಪ್ಪ?
ಭಾರಿ ದೊಡ್ಡದವ ನಿಂದು.
ನೀನಾರ ಬಿರ್ದು ಕೊಟ್ಟಲ್ಲ ಬಿಡ ಬಿಳಿ ಅಣ್ಣ ಅಂತ ನನಗೆ. ಮುಂದೆ ಹೇಳ.
ಇರ್ಲಿ ಇರ್ಲಿ.
ಹೇಳ.
ಅಲ್ರಿ ಮೇಷ್ಟ್ರೆ, ಈಗ ಏನೋ ಗಂಡ ಹೆಂಡತಿ ಮತ್ತೆ ಅಂತ ಗಲಾಟೆ ಬಂದತ್ತೆ ಅಂದ್ರೆ ಅದನ್ನ ಒಂಚೂರು ಬಗೆಹರ್ಸೋದ್ ನೋಡೋಕು.
ಹಾ ಹಾ
ನೀವು ಪೊಲೀಸ್ ಸ್ಟೇಷನ್ ಹೋಗಲ್ಲ ಅಂತೀರಿ, ಬ್ಯಾಡ್ರಿ ಅಪ್ಪ. ಮತ್ತ ಅದೆಂತದ ಬರ್ಮ ಅಂತ ಇಟ್ಟು ತಂದು ಇರ್ತದೆ.
ಆಯ್ತಾಯ್ತು,
ಬಾಟ್ ಹೇಳಿದ್ರು ಅಂದ್ರೆ ಬಾರ್ ಹಂಗ ಮುಡ್ತಾವ ಐತ್ರಿ.
ಆಧಾರ ಭಯ ಐತಲ್ಲ, ಅದಕ್ಕೆ ಬೇಡ. ಈಗ ನೋಡು, ಗಂಡ ಹೆಂಡತಿ ಜೊತೆಗೆ ನಡೆದ್ರೇನೆ ಅದು ಸಂಸಾರ ಆಗೋದು. ಯಾರು
ಎಲ್ಲ ನಾನು ಒಂದ್ ಹೆಜ್ಜೆ 3 ಅಡಿಗೆ ಇಟ್ರೆ ಅದು ಅರ್ಧ ಅಡಿ ಆಟ ಇಡೋದು.
ಎರಡು ಗಾಲಿ ಸಮವಾಗಿ ನಡಿಬೇಕು, ಒಂದು ಬಂಡಿ ನಡಿಬೇಕು ನೋಡು.
ಅದಕ್ಕೆ ನಮ್ಮ ಅಕ್ಕಗೆ ಹೇಳಿದೆ ನಾನು, ಅಕ್ಕ ನಿನ್ನ ಮಗಳು ಬೇಡ ನನಗೆ, ನನ್ನ ಜೊತೆ ಬರಲ್ಲ ಅವಳು ಅಂತ.
ಹಾ, ನೀನ್ ಹಿಂಗ್ ಮಾಡ್ತೀಯ ಅಂತ ನಿನಗೆ ಸರಿಯಾದ ಮುಗ್ದಾಣ ಹಾಕ್ಬೇಕಂತ ಹಾಕಿದಾರ ಅವರು.
ಈಗ ಏನ್ ಮಾಡಂಗಿಲ್ಲ ತಾಡ್ರಿ ಈಗ. ಹಾ ಹಾ ಹಾ
ಎಮ್ ಮಾಡೋದು ಕರೆಕ್ಟ್ ಐತೆ, ಹಂಗ್ ಮಾಡಕ್ ಹೋಗ್ಬೇಡ. ಈಗ ತಡಿಯಪ್ಪ, ಈಗ ಎಲ್ಲಾರ್ಗು 200 ಯೂನಿಟ್ ಉಚಿತವಾಗಿ ವಿದ್ಯುತ್ ಕೊಟ್ಟಾರೆ, ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಕೊಟ್ಟಿದಾರೆ, ಹೌದಿಲ್ಲ?
ಹಾ ಹೌದು.
ಅದು ಕೊಟ್ಟದ್ರಿಂದ ಏನಾಗಿದೆ, ಮಕ್ಕಳ ಮರಿ ಓದ್ಕೊಳಕ್ ಅನುಕೂಲ ಆಗಿಲ್ವಾ?
ಹಂಗಂತೀರ
ಬಡವರಿಗೆ ಕರೆಂಟ್ ಬಿಲ್ ಕಟ್ಟದೇ ಇರೋದ್ರಿಂದ ಅವರಿಗೆ ಅನುಕೂಲ ಆಗಿತ್ತಾ ಇಲ್ಲ?
ಹಂಗಂತೀರ
ಮತ್ತೆ ರೈತರಿಗೆ ಹಾಲಿನ ದರ ಹೆಚ್ಚಳ ಮಾಡಿದ್ದಾರೆ, ಇದರಿಂದ ಅನುಕೂಲ ಆಗಿತ್ತಾ?
ಹಂಗಂತೀರ
ಮತ್ತೆ ಹೆಣ್ಮಕ್ಳೆಲ್ಲ ರಾಜ್ಯ ತುಂಬಾ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾರೆ, ಇದರಿಂದ ಉಪಯೋಗ ಆಗಿತ್ತಾ ಇಲ್ಲೋ?
ಹಂಗಂತೀರ.
ಹೌದಲ್ವಾ?
ಅಲ್ಲೇ ಇರೋದು ಹೊಡ್ತು.
ಅವ್ರಿಗೆಲ್ಲ ಅನುಕೂಲ ಆಗಿತ್ತೆ, ನಿನಗೂ ಅದರಿಂದ ಅನುಕೂಲ ಆಗಿತ್ತೆ.
ಯಾ ಭಾರಿ ಅನುಕೂಲ ಆಗಿತ್ತು, ನಾನು ಇಲ್ಲ ಅಂತಲ್ಲ.
ಮತ್ತೆ ಉಚಿತವಾಗಿ ಆಹಾರ ಧಾನ್ಯ ಕೊಡ್ತಾರೆ, ಅದೆಲ್ಲ ತಗೊಳ್ತೀರಾ, ಎಲ್ಲ ಮಾಡ್ತೀರಾ. ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳೇನದಾವೆ ಅವನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡು ನೀವು ತಳತಮ ಸಮುದಾಯದಿಂದ ಸ್ವಲ್ಪ ಉದ್ಧಾರ ಆಗ್ರಪ್ಪ.
ಹಂಗಂತೀರ?
ಹಂಗೆ ಅಮ್ಮದ್ ನಾನು, ಗೊತ್ತಾತ?
ಹಂಗೆ ಅಂಬ್ರಿ ಮತ್ತೆ.
ನೀವು ಉದ್ಧಾರ ಆಗ್ರಿ, ಎಲ್ಲರೂ ಒಳ್ಳೆಯವರಾಗ್ಲಿ.
ಹಾ
ಇದೇ ಇವೆಲ್ಲ ದಿನನಿತ್ಯ ಮನೆಯ ನಮ್ಮ ಸಂಸಾರದಲ್ಲಿ ನಡೀತಕ್ಕಂಥ.
ಹಾ ಸ್ವಾಮಿ, ಈಗ ಆತ, ಈಗ ನಮಗೆಲ್ಲ ಅರ್ಥ ಆಗೈತೆ. ಒಂಚೂರು ಯಾವ್ದಾರ ಕೂಲಿ ಪಾಲಿ ಹುಡ್ಕೊಂಡ್ ಹೋಗ್ತೀನಿ ಮತ್ತೆ. ಏ ಬರ್ತೀವಿ ಕಣ ಅವ್ವ.
ಒಳ್ಳೇದಾಗ್ಲಿ, ನೀನು ಹೋಗು, ಗೊತ್ತಾತಲ್ಲ ನಿಂದ ಹೆಂಗ ಮನ ಮರ್ಯಾದೆಲ್ಲ ಹೋತಲ್ಲ, ನಡಿ.
ಏ ಕೂಲಿ ಹೋಗೋಣ.
ಹಾ ನಡ್ರಿ, ಒಳ್ಳೇದಾಗ್ಲಿ ನಡ್ರಿ ನೀವು. ಹಂಗಾಗಿ ಸರ್ಕಾರದ ಯೋಜನೆಗಳನ್ನು ಬಳಸ್ಕೊಂಡು ಎಲ್ಲರೂ ಕೂಡ ಇನ್ನೂ ಸ್ವಲ್ಪ ಏನಾದ್ರು ಅನುಕೂಲ ಇದ್ರೆ, ಈ ಥರ ಮನೆಯಲ್ಲಿ ಏನಾದ್ರು ಇದ್ರೆ, ಕುಡಿಯೋರು ಆ ಥರ ಈ ಥರ ಮನೆ ನಡೆಸ್ಲಿಕ್ಕೆ ತೊಂದರೆ ಇರೋರು ಅಂತ ಇದ್ರೆ ಅವ್ರನ್ನ ಎಲ್ಲರೂ ಅರ್ಥಕೊಂಡು, ಈ ದೇಶ ಹಳ್ಳಿಗಳ ದೇಶ, ರೈತರು ಚೆನ್ನಾಗಿರ್ಬೇಕು. ನಾವೆಲ್ಲರೂ ಇಲ್ಲೇ ಕುಡಿದು ಹಿಂಗೆಲ್ಲ ಹಾಳಾಗಿ ಮನೆಯೆಲ್ಲ ದಿವಾಳಿ ಎಬ್ಸೋದು ಬೇಡ. ಸರ್ಕಾರ ಅದಕ್ಕೋಸ್ಕರನೇ ಇಂಥ ಯೋಜನೆಗಳನ್ನು ಮಾಡಿದೆ. ಯಾರಿಗೋ ದೊಡ್ಡವರಿಗೆ ದುಡ್ಡಿದ್ದಂಥವ್ರಿಗೆ ಯೋಜನೆ ಬೇಡ ಆಗಿರ್ಬೋದು, ಆದರೆ ಬಡತನದಲ್ಲಿರ್ತಕ್ಕಂಥವ್ರಿಗೆ ಎಲ್ರಿಗೂ ಈ ಸ್ಕೀಮ್ಗಳು ಬೇಕು. ಇದನ್ನು ಬಳಕೆ ಮಾಡಿಕೊಂಡು ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ನಡೆಸ್ರಿ ಅಂತೇಳಿ ಇದುವರೆಗೂ ತಾವೆಲ್ಲರೂ ಕೂಡ ಈ ಸಣ್ಣ ಕಾರ್ಯಕ್ರಮ ಆದ್ರೂ ಎಷ್ಟೊಂದು ಜನ ಸೇರಿ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದೀರಾ. ಅದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.